ಓ ಗೈಸ್, ಇಷ್ಟೊತ್ತು ನಾವೇನ್ ನೋಡಿದ್ವೋ ಎಲ್ಲದಕ್ಕಿಂತ ಜಾಸ್ತಿ ಇದರಲ್ಲೇ ಇದೆ. ಕಾಸ್ಟ್ಲಿ ಇದು. ತುಂಬಾ ಜನ ಶ್ರೀಮಂತರು, ದುಡ್ಡಿರೋರು ಇದನ್ನ ಕೊಟ್ಟು ತಗೊಳ್ತಿದ್ದಾರೆ ಅಂತ ದೊಡ್ಡದಾಗಿ ನ್ಯೂಸ್ ಅಂತೂ ಹರಿದಾಡ್ತಿದೆ. ನನಗೆ ಯಾಕೋ ಇದೇ ಬೆಟರ್ ಅನ್ನಿಸ್ತಿದೆ, borewell water ಡೈರೆಕ್ಟ್. ಇದರಲ್ಲೇ ಜಾಸ್ತಿ ಲವಣಾಂಶಗಳಿದಾವೆ, ಮಿಕ್ಕಿದ್ರೆಲ್ಲ ಕಿತ್ತು ಬಿಸಾಕ್ತಾರೆ. ಸೊ ನನ್ನ ಪ್ರಕಾರ ಪರ್ಫೆಕ್ಟ್ ಕುಡಿಯೋದಕ್ಕೆ ಕಂಪ್ಲೀಟ್ ಆಗಿ ಯೋಗ್ಯ ಅಂದ್ರೆ ಒಂದು ಈ borewell water as per pH value. Hello friends, ಇವತ್ತು ನಾನು ಅನ್ಕೊಂಡಿರೋ ವಿಷಯ ಏನಂತಂದ್ರೆ ವಾಟರ್. ಪ್ರತಿನಿತ್ಯ ಪ್ರತಿಯೊಬ್ಬರು ನೀರನ್ನ ಕುಡಿತಾರೆ. ಬಟ್ ಈ ನೀರು ನಮ್ಗೆಷ್ಟು ಒಳ್ಳೇದು, ಯಾವ ಯಾವ ಸೆಲ್ಲರ್ಸ್ ನ ಸೆಲ್ ಮಾಡ್ತಿದ್ದಾರೆ, ಯಾರು ಮೋಸ ಮಾಡ್ತಿದ್ದಾರೆ, ಅದು ಒಳ್ಳೇದಲ್ವಾ ಅಂತ ತಿಳ್ಕೊಳ್ಳೋದೆ ಇವತ್ತಿನ ನಮ್ಮ ಪ್ರಯತ್ನ ಆಗಿರುತ್ತೆ. ಸೊ ನಾನು ತಿಳ್ಕೊಳ್ಬೇಕು ಅನ್ಕೊಂಡೆ, ಹೆಂಗೋ ತಿಳ್ಕೊತಿದ್ದೀನಿ, ನಿಮಗೂ ಸ್ವಲ್ಪ ತಿಳಿಸೋಣ ಅನ್ನೋದೇ ನನ್ನ ಪ್ರಯತ್ನ ಇವತ್ತಾಗಿದೆ. ಸೊ ಈ ಪ್ರಯತ್ನದಲ್ಲಿ ನನಗೆ ಮೂರು ವಿಷಯಗಳಿಂದ ನಾನು ತಿಳ್ಕೊಬೇಕು ಅನ್ಕೊಂಡಿದ್ದೀನಿ. ಸೊ ಅದರಲ್ಲಿ ಮೊದಲನೇದು TDS, ಅದಕ್ಕೆ TDS meter ತಂದಿದ್ದೀನಿ. ನೆಕ್ಸ್ಟ್ ORP, ಅದಕ್ಕೆ ORP liquid ತಂದಿದ್ದೀನಿ. ಇನ್ನೊಂದು pH level. So pH level check ಮಾಡೋದಕ್ಕೂ ಲಿಕ್ವಿಡ್ ಥ್ರೂನೇ ನಾವು ಚೆಕ್ ಮಾಡ್ತೀವಿ. ಸೊ ಈಗ ಏನಂತಂದ್ರೆ ಇದರಿಂದ ಏನಕ್ಕೆ ಚೆಕ್ ಮಾಡಬೇಕು, ಇದೇನ್ ತೋರಿಸುತ್ತೆ ಅಂತ ನಾನು ಹೇಳ್ತೀನಿ. ಇದನ್ನ TDS meter ಅಂತ ಕರೀತಾರೆ. TDS ಅಂದ್ರೆ ಟೋಟಲ್ ಡಿಸಾಲ್ವ್ಡ್ ಸಾಲಿಡ್ಸ್ ಅಂತ. ಅಂದ್ರೆ ಇಲ್ಲಿರುವಂತ ನೀರಲ್ಲಿ ಕರಗಿರುವಂತಹ ಘನ ಪದಾರ್ಥಗಳ ಒಟ್ಟು ಸಾಂದ್ರತೆ. ಸಿಂಪಲ್ ಆಗಿ ಅರ್ಥ ಆಗೋ ತರ ಹೇಳ್ಬೇಕಂದ್ರೆ ಈ ನೀರಲ್ಲಿ ಎಷ್ಟು ಲವಣಾಂಶಗಳಿದಾವೆ, ಎಷ್ಟು ಮಿನರಲ್ಸ್ ಇದಾವೆ ಅಂತ ಚೆಕ್ ಮಾಡುವಂತ ವಿಷಯ. ನಮಗ್ WHO ಏನ್ ಹೇಳಿದೆ, 300 ಒಳಗಡೆ ಇದ್ರೆ TDS value ಅದು ಎಕ್ಸಲೆಂಟ್ ವಾಟರ್ ಅಂತ ಅರ್ಥ. 300 ಇಂದ 600 ವರೆಗೂ ಇದ್ರೆ ಪರವಾಗಿಲ್ಲ ಅಂತ, 900 ಮೇಲೆ ಇದ್ರೆ ಅದು ಕುಡಿಲೇಬಾರದು. ನನ್ನ ರೆಕಮೆಂಡೇಶನ್ ಏನಾಗಿರುತ್ತೆ ಅಂದ್ರೆ 50 ಇಂದ 300 ಒಳಗಡೆ TDS value ಬಂದ್ರೆ ಆ ನೀರು ಎಕ್ಸಲೆಂಟ್ ಅಂತ ಕುಡಿಯೋದಕ್ಕೆ. ಸೊ ನೀವು ನಿಮ್ಮ ಮನೆಯಲ್ಲಿ ಚೆಕ್ ಮಾಡ್ಕೋಬಹುದು, ವೆರಿ ಲೋ ಕಾಸ್ಟ್. ಸೊ ಈಗೇನಂತಂದ್ರೆ ಎಲ್ಲಾನು ಚೆಕ್ ಮಾಡೋಣ. ಇದು ಬಂದ್ಬಿಟ್ಟು borewell water, ಇದು ಬಂದ್ಬಿಟ್ಟು 5 ರುಪೀಸ್ can ಇಂದ ತಗೊಬರ್ತಾರೆ. ಒಂದು 10-15 ವರ್ಷದಿಂದ ಸಿಕ್ಕಾಪಟ್ಟೆ ಫೇಮಸ್. 5 ರೂಪಾಯಿ ಹಾಕಿದ್ರೆ 20 ಲೀಟರ್ ಅಥವಾ 25 ಲೀಟರ್ can ನಮಗ್ ಸಿಗುತ್ತೆ ನೀರಿಂದ ಫಿಲ್ಟರ್ ಆಗಿರುವಂತದ್ದು. ಸೊ ಅದೇ ನೀರನ್ನ ನಾನು ಮಡಿಕೆಯಲ್ಲಿ ಹೆಚ್ಚು ಕಮ್ಮಿ ಒಂದು 12 ಗಂಟೆ ಇಟ್ಟಿದ್ದೀನಿ. ಸೊ ಮಡಿಕೆಯಲ್ಲಿ ಇಟ್ಟಿರೋದ್ರಿಂದ ಲವಣಗಳು ಜಾಸ್ತಿ ಆಗುತ್ತೆ ಇಲ್ವಾ ಅಂತ ನಾವು ನೋಡೋಣ. ಅದು ಬಿಟ್ರೆ ಇದು aura ವಾಟರ್ ಅಂತ ಈ ನಡುವೆ ಸಿಕ್ಕಾಪಟ್ಟೆ ಫೇಮಸ್ ಆಗ್ತಿದೆ ಇದು, ನಿಮ್ಗೆ ಗೊತ್ತಿರುತ್ತೆ ಬ್ಲ್ಯಾಕ್ ವಾಟರ್ ಅಂತ. ಅಂಡ್ ಇದು bisileri. ಸೊ ಅಡ್ವರ್ಟೈಸ್ಮೆಂಟ್ ಅಲ್ಲಿ ಬೇಜಾನ್ ನೋಡಿರ್ತೀರ, ತುಂಬಾ ಜನ ಕುಡಿದು ಕುಡಿತಾ ಇರ್ತೀರ ಆಚೆ ತಗೊಂಡು. ನೆಕ್ಸ್ಟ್ ಇದು Kinley, ಇದು ಬಂದ್ಬಿಟ್ಟು bindu. ಸೊ ಈಗ ನೋಡೋಣ ಅವುಗಳಲ್ಲಿ TDS level ಎಷ್ಟಿದೆ ಅಂತ. ಫಸ್ಟ್ ನೀರೆಲ್ಲ ಗ್ಲಾಸಲ್ಲಿ ಫಿಲ್ ಮಾಡೋಣ. ಫ್ರೆಂಡ್ಸ್, ಈಗ ಮೊದಲನೇದಾಗಿ bindu ವಾಟರ್ ಅಲ್ಲಿ TDS level ಎಷ್ಟಿದೆ ಅಂತ ನೋಡೋಣ. ಅವಾಗ ಅದರಲ್ಲಿ ಎಷ್ಟು ಮಿನರಲ್ಸ್ ಇದೆ, ಎಷ್ಟು ಲವಣಗಳಿದೆ ಅಂತ ನಮಗೆ ಗೊತ್ತಾಗುತ್ತೆ. ಸೊ ಈಗ 0 ಇದೆ. ಸೊ ಇದರಲ್ಲಿ 96 TDS level ಇದೆ. ಸೊ ಒಂದ್ಸರಿ ವೈಪ್ ಮಾಡ್ಕೊಂಡು ನೆಕ್ಸ್ಟ್ ಇನ್ನೊಂದು ಚೆಕ್ ಮಾಡೋಣ. ಈಗ Kinley. ಸೊ ಈ ವ್ಯಾಲ್ಯೂನ 0 ಮಾಡ್ತಿದ್ದೀನಿ.
ಸೊ ಇದರಲ್ಲಿ 79 TDS level ಇದೆ. ಅಗೈನ್ ವೈಪ್ ಮಾಡಿಕೊಂಡು ನೆಕ್ಸ್ಟ್ ಒಂದು ಚೆಕ್ ಮಾಡೋಣ. bisileri ಯಲ್ಲಿ 89 TDS level ಇದೆ. ಕಾಸ್ಟ್ಲಿ ಇದು, ತುಂಬಾ ಜನ ಶ್ರೀಮಂತರು ದುಡ್ಡಿರೋರು ಇದನ್ನ ಕೊಟ್ಟು ತಗೊಳ್ತಿದ್ದಾರೆ ಅಂತ ದೊಡ್ಡದಾಗಿ ನ್ಯೂಸ್ ಅಂತೂ ಹರಿದಾಡ್ತಿದೆ. ನೋಡೋಣ ಅವರು ಕುಡಿಯೋ ನೀರಲ್ಲಿ ಎಷ್ಟು TDS ಇದೆ ಅಂತ. ಈಗ ಮಾಡಿರೋದ್ರಲ್ಲಿ ಇದೇ ಹೈಯೆಸ್ಟ್ 101 TDS level ಇದೆ. aura ವಾಟರ್ ಅಂತ. ಸೊ ಇದ್ರಲ್ಲಿ ನೋಡೋಣ ಎಷ್ಟು TDS ಇದೆ ಅಂತ. ಇದರಲ್ಲಿ 28 TDS level ಇದೆ. ಅಂಡ್ ಈಗ ಫೈನಲಿ ತುಂಬಾ ಜನರು ಕುಡಿಯೋದು ಇದೇ ನೀರು. 500 5 ರೂಪಾಯಿ ಕಾಯಿನ್ ಹಾಕ್ಬಿಟ್ಟು ಫಿಲ್ಟರ್ ಮಾಡಿ ಕುಡಿತಾರೆ. ಎಲ್ಲಾ ಕಡೆ ಒಂದೇ ತರ ಫಿಲ್ಟರ್ ಆಗುತ್ತೆ ಅಂತ ಹೇಳ್ತಿಲ್ಲ, ಈ ಪರ್ಟಿಕ್ಯುಲರ್ ಏರಿಯಾದಲ್ಲಿ ಹಿಂಗಿದೆ. ಸೊ ಈಗ ನಾವು ಇದರಲ್ಲಿರುವಂತ TDS level ಎಷ್ಟಿದೆ ಅಂತ ಚೆಕ್ ಮಾಡೋಣ. ಇದರಲ್ಲಿ ಜಸ್ಟ್ 15 ಇದೆ. ಅಂಡ್ ಈಗ ನಾನು ಮಾಡಿರೋದೇನಂತಂದ್ರೆ ಇದೇ ನೀರನ್ನ ಮಡಿಕೆಯಲ್ಲಿ, ಮಣ್ಣಿನ ಮಡಿಕೆಯಲ್ಲಿ ಒಂದು 12 ಗಂಟೆ ಇಟ್ಟಿದ್ದೀನಿ. ನೋಡೋಣ ಏನಾದ್ರೂ ಡಿಫ್ರೆನ್ಸ್ ಬಂದಿರುತ್ತಾ? ಯಾಕಂದ್ರೆ ಮಣ್ಣಂತೂ ಒಳ್ಳೆ ಲವಣಾಂಶಗಳನ್ನ ಕೊಡುತ್ತೆ ಅಂತ ಹೇಳ್ತಿರ್ತಾರೆ. ಸೊ ಇದು ಬೆಟ್ರಾ, ಇದೇ ನೀರಾಗ್ಲಿ ಬೇರೆ ನೀರಾಗ್ಲಿ ಮಡಿಕೆಯಲ್ಲಿ ಹಾಕೊಂಡು ಕುಡಿಯೋದು ಬೆಟ್ರಾ ಅಂತ ನೋಡೋಣ. ಸೊ it's 15, ಇದ್ರದ್ದು 15 ವ್ಯಾಲ್ಯೂ ಇದೆ. ಮಣ್ಣಿನ ಮಡಿಕೆಯಲ್ಲಿ ಹಾಕಿರುವಂತ ನೀರ್ ಹೇಗಿದೆ ಅಂತ ನೋಡೋಣ. ಅಂಡ್ ಫ್ರೆಂಡ್ಸ್, 3 ಪಾಯಿಂಟ್ಸ್ TDS ಅನ್ನೋದು ಇದರಲ್ಲಿ ಇನ್ಕ್ರೀಸ್ ಆಗಿದೆ 12 ಗಂಟೆಯಲ್ಲಿ ಮಣ್ಣಿನ ಮಡಿಕೆಯಲ್ಲಿ ಹಾಕಿರುವ ಒಂದೇ ಒಂದು ಕಾರಣದಿಂದಾಗಿ. ಸೊ ಇನ್ ಫೈನಲ್ ಬೋರ್ ವಾಟರ್ ಏನು ಫಿಲ್ಟರ್ ಇದ್ದೀರಾ, ನಾರ್ಮಲ್ ಆಗಿರುವಂತ ನೀರು ಅದೆಷ್ಟಿದೆ ಅಂತ ನೋಡೋಣ. ಇದು borewell water. ಹೋಪ್ ನೋಡೋಣ ಎಷ್ಟಿರುತ್ತೆ ಇದರಲ್ಲಿ ಅಂತ. ಓ ಗೈಸ್, ಇಷ್ಟೊತ್ತು ನಾವೇನ್ ನೋಡಿದ್ವೋ ಎಲ್ಲದಕ್ಕಿಂತ ಜಾಸ್ತಿ ಇದರಲ್ಲೇ ಇರುತ್ತೆ. 323 TDS level ಈ ಬೋರ್ವೆಲ್ ಅಲ್ಲಿ ಇರುವಂತ ವಾಟರ್ ಅಲ್ಲಿ. ಸೊ ಈಗ ಯಾವ್ದು ಬೆಟರ್ ಅಂತ ನೀವೇ ನಿರ್ಧಾರ ಮಾಡ್ಕೋಬೇಕು. ಈ ರೆಗ್ಯುಲರ್ಲಿ ನಾವೇನ್ ಕುಡಿತೀವಿ, ಒಂದು 15 ವರ್ಷದಿಂದ ನಂಗೆ ಗೊತ್ತಿರಂಗೆ ಈ ಪ್ರಾಕ್ಟೀಸ್ ಬಂದಿದೆ. 5 ರೂಪಾಯಿ ಕಾಯಿನ್ ಹಾಕಿ ಅಲ್ಲಿ ಫಿಲ್ಟರ್ ಮಾಡ್ಕೊಂಡು ವಾಟರ್ ತಗೊಬರೋದು. ಇರೋ ಲವಣಾಂಶಗಳೆಲ್ಲ ಇದ್ರ 300 ಅಂದ್ರೆ ಕಿತ್ತು ಬಿಸಾಕಿರೋದು, 15 ಮಾತ್ರ ಇದೆ. ಅದನ್ನ ಮಡಿಕೆಗೆ ಹಾಕಿದ್ರೆ 3 ಪಾಯಿಂಟ್ಸ್ ಇನ್ಕ್ರೀಸ್ ಆಗಿದೆ. ಅಂಡ್ ಇದು ಹೆಚ್ಚು ಕಮ್ಮಿ ನನಗೆ ಗೊತ್ತಿರಂಗೆ ಇದ್ರ ಕಾಸ್ಟ್ 100 ರೂಪಾಯಿ. ಇದರಲ್ಲಿ 101 TDS ಇದೆ. ಇನ್ನು ರಿಮೈನಿಂಗ್ ಎಲ್ಲ ತುಂಬಾ ಬಹಳ ಕಡಿಮೆ. ಇದೊಂದು 25 ಏನಾಯ್ತು, ಇದನ್ನ ನಂಗೆ ಗೊತ್ತಿರಂಗೆ ಒಂದು 90, 79, 80 ಸಮಥಿಂಗ್ ಈ ತರ ಇದೆ. ಸೊ ಬೆಟರ್ ಏನಂತ ನೀವೇ ಯೋಚನೆ ಮಾಡಿ. ನಿಮ್ಮ ವಾಟರ್ ಬಗ್ಗೆ ನಾಲೆಜ್ ನಿಮಗೆ ಇರಬೇಕು. ನನಗೆ ಯಾಕೋ ಇದೇ ಬೆಟರ್ ಅನ್ನಿಸ್ತಿದೆ, borewell water ಡೈರೆಕ್ಟ್. ಇದರಲ್ಲೇ ಜಾಸ್ತಿ ಲವಣಾಂಶಗಳಿದಾವೆ, ಮಿಕ್ಕಿದ್ರೆಲ್ಲ ಕಿತ್ತು ಬಿಸಾಕ್ತಿದ್ದಾರೆ. ಸೊ ನಮ್ಮ ಬಾಡಿಯಲ್ಲಿ ಲವಣಾಂಶಗಳಿಲ್ಲ ಅಂತಂದ್ರೆ ನಮ್ಮ ಬಾಡಿ ಗ್ರೋತ್ ಕೂಡ ತುಂಬಾ ಕಡಿಮೆ, ಸ್ಟ್ರೆಂತ್ ಕೂಡ ತುಂಬಾನೇ ಕಡಿಮೆ ಆಗುತ್ತೆ.
ನೀವು ನೋಡಿ, ನಿಮ್ಮ ತಾತ ಮುತ್ತಾತಂದ್ರೆಲ್ಲ ಎಷ್ಟು ಗಟ್ಟಿ ಇದ್ರು ಅಂತ. ನಾವು ಇವತ್ತಷ್ಟು ಗಟ್ಟಿ ಅಂತ ಡೆಫಿನೆಟ್ಲಿ ಇಲ್ಲ. TDS ಬಗ್ಗೆ ನೀವು ಯೋಚನೆ ಮಾಡಿ, ನಾನು ಹೇಳಿದಷ್ಟೇ ಅಲ್ಲ, ಆಮೇಲೆ ನೀವು ಕೂಡ ಸ್ವಲ್ಪ ಆದ್ರೂ ಸ್ಟಡಿ ಮಾಡಿ, ಆವಾಗ ನಿಮ್ಗೆ ಅರ್ಥ ಆಗುತ್ತೆ. ನಾನು ಹೇಳಿದ್ಮೇಲೇನು ವಿಡಿಯೋ ಮುಗಿದ್ಮೇಲೆ ಒಂದ್ಸತಿ ಸ್ಟಡಿ ಮಾಡಿ. ಸೊ ಇದಕ್ಕೆಲ್ಲ 20 ರೂಪಾಯಿ, 30 ರೂಪಾಯಿ, 100 ರೂಪಾಯಿ ಕೊಡ್ತೀವಿ. ಇದಂತೂ ಡೆಫಿನೆಟ್ಲಿ ವರ್ತಿಲ್ಲ ನಮಗೆ. ನ್ಯಾಚುರಲ್ ಆಗಿ ನೇಚರ್ ಕೊಟ್ಟಿರೋ ವಾಟರ್ಗಿಂತ ಬೆಟರ್ ಅಂತೂ ಡೆಫಿನೆಟ್ಲಿ ಅಲ್ಲ ಅಂತ ನನ್ನ ಒಪಿನಿಯನ್ ಇದು. ಅದ್ರ ಜೊತೆಗೆ ಎಷ್ಟೋ ವಿಷಯಗಳು ಚೆನ್ನಾಗಿರೋದನ್ನು ಸಹ ನೆಗೆಟಿವ್ಸ್ನ, ಅಂದ್ರೆ ಬೇಡದಿರೋ ಥಿಂಗ್ಸ್ನ ಫಿಲ್ಟರ್ ಮಾಡ್ತಿದೀವಿ ಅನ್ನೋ ಉದ್ದೇಶದಲ್ಲಿ ಒಳ್ಳೇದು ಕೂಡ ಫಿಲ್ಟರ್ ಮಾಡಿ ತೆಗೆದು ಬಿಟ್ಟಿದ್ದಾರೆ ಇದರಲ್ಲಿ. ಸೊ ಅದು ಫಿಲ್ಟರ್ ಸ್ಟೋರಿ. ಬಟ್ ಈಗ ಸೆಕೆಂಡ್ ಟೆಸ್ಟ್ ORP test ಮಾಡೋಣ. ORP ಅಂದ್ರೆ ಆಕ್ಸಿಡೇಷನ್ ರಿಡಕ್ಷನ್ ಪೊಟೆನ್ಷಿಯಲ್ ಅಂತ. ಸೊ ಆಕ್ಸಿಡೇಷನ್ ಆಗೋದನ್ನ ಎಷ್ಟು ಕಡಿಮೆ ಮಾಡುತ್ತೆ ಈ ವಾಟರ್, ಅಥವಾ ಇದರಲ್ಲಿ ಎಷ್ಟು ಆಕ್ಸಿಜನ್ ಕಡಿಮೆ ಇದೆ ಅನ್ನೋದು ಮ್ಯಾಟರ್ ಆಗುತ್ತೆ ನಮಗೆ. ಸೊ ಈಗ ಆಕ್ಸಿಜನ್ ಜಾಸ್ತಿ ಯಾವ್ದ್ರಲ್ಲಿ ಇರುತ್ತೋ ಅದು ಅದನ್ನ ಕೊಳೆಯೋಕ್ ಸ್ಟಾರ್ಟ್ ಮಾಡುತ್ತೆ, ಅಥವಾ ಹಾಳು ಮಾಡೋದಕ್ಕೆ, ವೀಕ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡುತ್ತೆ. ಎಕ್ಸಾಂಪಲ್ ನಿಮ್ಗೆ ಹೇಳ್ಬೇಕಂದ್ರೆ ಕಬ್ಬಿನ ತುಕ್ಕಿಡಿಯುತ್ತೆ. ಈ ತಾಮ್ರ ನೋಡಿದ್ರೆ ಇದಕ್ಕೆ ಆಕ್ಸಿಡೇಷನ್ ಆಗ್ತಿದೆ ಅಂತ, ನೀವೊಂದು ಫಿಂಗರ್ ಬಿಟ್ರು ಏನ್ ಬಿಟ್ರು ಒಂದು ಹ್ಯುಮಿಡಿಟಿ ಇದ್ರು. ಸೊ ಆ ಪ್ರಾಬ್ಲಮ್ ವಾಟರ್ ಅಲ್ಲಿ ಇದ್ರೆ ನಮಗ್ ವೀಕ್ ಆಗುತ್ತೆ. ಸೊ ಇದರಲ್ಲಿ ಎರಡು ವ್ಯಾಲ್ಯೂಸ್ ಇದೆ, ಒಂದು ORP positive ಅಂತ, ಇನ್ನೊಂದು ORP negative ಅಂತ. ನೆಗೆಟಿವ್ ಅಂತಿದ್ರೆ ನಮಗ್ ಒಳ್ಳೇದು, ಕುಡಿಯೋದಕ್ಕೆ ಯೋಗ್ಯವಾಗಿರುವಂತ ನೀರದು ಅಂತ. ಅದೇ ಏನಾದ್ರೂ ಪಾಸಿಟಿವ್ ಇದೆ ಅಂತಂದ್ರೆ ಅದು ನಮ್ಗೆ ಯೋಗ್ಯವಾಗಿರುವಂತ ನೀರಲ್ಲ. ಸೊ ನೀವು ಅಬ್ಸರ್ವ್ ಮಾಡಿದ್ರೆ ಈ ಟೆಸ್ಟ್ ನ ಜಾಸ್ತಿ ಜನ ಮಾಡೋದಿಲ್ಲ ಅಂತಂದ್ರೆ ಒಂದು ಕೆರೆಯಲ್ಲಿ ಮಾಡ್ತಾರೆ, ಎರಡು ಬಂದ್ಬಿಟ್ಟು ಮೀನು ಕೊಳದಲ್ಲಿ ಮಾಡ್ತಾರೆ. ಯಾಕಂದ್ರೆ ಆಕ್ಸಿಡೇಷನ್ ಜಾಸ್ತಿ ಆಗ್ತಿದೆ ಅಂದ್ರೆ ಆ ಮೀನುಗಳಿಗೆ ಎಫೆಕ್ಟ್ ಆಗಿ ಅವು ಕೊಳೆಯಕ್ಕೆ ಸ್ಟಾರ್ಟ್ ಮಾಡ್ತವೆ, ಅದ್ರ ಹೆಲ್ತ್ ಒಳ್ಳೇದಲ್ಲ, ಬೇಗ ಸತ್ತೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಈಗ ನಾವೆಲ್ಲದ್ರಲ್ಲೂ ಒಂದೊಂದು ಡ್ರಾಪ್ ಹಾಕಿ ಈ ನೀರು ಒಳ್ಳೇದಾ ಅಲ್ವಾ ಅಂದ್ರೆ TDS ನೋಡಿದ್ವಿ, ಲವಣಗಳು ಚೆನ್ನಾಗಿದೆ, ಬಟ್ ಆಕ್ಸಿಡೇಷನ್ ಎಷ್ಟಿದೆ ಅಂತ ನೋಡೋಣ. ಅಂತಂದ್ರೆ ಇದ್ರಲ್ಲಿ ಕರೆಕ್ಟ್ ಅಲ್ಲ, ಸೊ ಇದ್ರಲ್ಲಿ ಹಾಕ್ತಿದ್ದೀನಿ just one drop, one drop. Pink colour ಬಂದಿಲ್ಲ ವಾಟರ್ ಅಲ್ಲ ಅಂದ್ರೆ ಪಕ್ಕ ಇದರಲ್ಲಿ ಆಕ್ಸಿಜನ್ ಅನ್ನೋದು ಜಾಸ್ತಿ ಇದೆ, ಅದು ಕುಡಿಯೋದಕ್ಕೆ ಅಷ್ಟು ಯೋಗ್ಯವಾದ ನೀರಲ್ಲ ಅಂತ ಮೀನ್. ಅಂದ್ರೆ ಇದರಲ್ಲಿ ಅಸಿಡಿಕ್ ಕಂಟೆಂಟ್ ಜಾಸ್ತಿ ಇದೆ ಅಂತ ಅರ್ಥ ಆಗುತ್ತೆ. So wait for some time, ನೋಡೋಣ ಏನಾಗುತ್ತೆ ಅಂತ. ನಾನಂತೂ ಹೆಚ್ಚು ಕಡಿಮೆ ಒಂದ್ 5 ನಿಮಿಷದಿಂದ ನೋಡ್ತಿದ್ದೀನಿ, ಕಲರ್ ಅಂತೂ ಚೇಂಜ್ ಆಗಿಲ್ಲ. ವೆರಿ ವೆರಿ ಲೈಟ್, ಲೈಟ್ ಅಂದ್ರೆ ಲೈಟ್, 100 ಅಲ್ಲಿ ಒಂದು 1% ಕಲರ್ ಚೇಂಜ್ ಕಾಣಿಸ್ತಿದೆ ಸರ್. ಫುಲ್ ಅಂತೂ ಕಂಪ್ಲೀಟ್ ಪಿಂಕ್ ಅಂತೂ ಕಾಣಲಿಲ್ಲ ನನಗೆ, ವೆರಿ ಲೈಟ್. ನಿಮ್ಗೆ ಹೆಂಗ್ ಕಾಣಿಸ್ತಿದೆ ಗೊತ್ತಾಗ್ತಿಲ್ಲ ನಂಗೆ, ಬಟ್ ಇಲ್ಲಂತೂ ವೆರಿ ವೆರಿ ಲೈಟ್, ಆಲ್ಮೋಸ್ಟ್ ಹಂಗೆ ಇದೆ ಅಂತಂದ್ರೂ ತಪ್ಪಾಗಲ್ವೇನೋ. ಅಲ್ಲಿಗೆ ಇವುಗಳಲ್ಲಿ ಆಕ್ಸಿಜನ್ ಲೆವೆಲ್ ಅಷ್ಟು ಚೆನ್ನಾಗಿದೆ ಅಂತ ಅಲ್ವೇ ಅಲ್ಲ.
ಸೊ ಇದರಲ್ಲೆಲ್ಲ ORP ಅನ್ನೋದು ಸ್ವಲ್ಪ ಪಾಸಿಟಿವ್ ಆಗಿದೆ ಅಂತಾನೆ ಅರ್ಥ. ಸೊ ಇದನ್ನ ಜನರಲಿ ಮಿಲ್ಲಿ ವೋಲ್ಟ್ಸ್ ಅಲ್ಲಿ ಮೆಜರ್ ಮಾಡ್ತಾರೆ. ಆ ವ್ಯಾಲ್ಯೂ ನೋಡ್ಕೊಂಡು ಅವರು ಫಿಕ್ಸ್ ಆಗ್ತಾರೆ, ಇದು ಅಲ್ಲಿ ವಾಸ ಮಾಡುವಂತ ಮೀನುಗಳಿಗೆ ಯೋಗ್ಯತೆ ಇದೆಯಾ ಇಲ್ವಾ ಅಂತ, ಅಥವಾ ಕುಡಿಯೋರ್ಗೆ ಯೋಗ್ಯತೆ ಇದೆಯಾ ಇಲ್ವಾ ಅಂತ. ಸೊ ಸೀರಿಯಸ್ಲಿ ನಂಗಂತೂ ಅರ್ಥ ಆಗ್ತಿಲ್ಲ, ಅದು ಎಲ್ಲ ಹಾಗೆ ಇದೆ. ಸೊ ಇಲ್ಲಿ ನೆಗೆಟಿವ್ ವ್ಯಾಲ್ಯೂಸ್ ಅಂತೂ ಬಂದಿಲ್ಲ. ಸೊ ಇದರಲ್ಲಿ ಆಕ್ಸಿಡೇಷನ್ ಜಾಸ್ತಿ ಇದೆ ಅಂತಾನೆ ನಾನು ಅನ್ಕೋತೀನಿ. ಫ್ರೆಂಡ್ಸ್, ಇದು ನಮ್ಮ ಲಾಸ್ಟ್ ಮತ್ತೆ final test, pH value check ಮಾಡೋದು. pH ಅಂದ್ರೆ ಪೊಟೆನ್ಷಿಯಲ್ ಆಫ್ ಹೈಡ್ರೋಜನ್ ಅಂತ. ಅಂದ್ರೆ ಈ ವಾಟರ್ ಅಲ್ಲಿ ಹೈಡ್ರೋಜನ್ ಲೆವೆಲ್ ಎಷ್ಟಿದೆ ಅಂತ ತಿಳ್ಕೊಳ್ಳೋ ಪ್ರಯತ್ನ ಮಾಡ್ತಿರೋದು ನಾವು. ಸೊ ಇದ್ರಲ್ಲಿ ಏನಂತಂದ್ರೆ ನಾವು ವಾಟರ್ ಡ್ರಾಪ್ ಹಾಕಿದ ತಕ್ಷಣ ಒಂದ್ ಕಲರ್ ಇತ್ತಲ್ಲ ಅದರಲ್ಲಿ ORP ಅಲ್ಲಿ, ಇದ್ರಲ್ಲಿ ಹಂಗಲ್ಲ, ಕಲರ್ ಕಲರ್ಗೂ ವೇರಿಯೇಷನ್ ಬರುತ್ತೆ. ಸೊ ಇದರಲ್ಲಿ ಬೆಸ್ಟ್ ವ್ಯಾಲ್ಯೂ ಅಂದ್ರೆ ನ್ಯೂಟ್ರಲ್ ವ್ಯಾಲ್ಯೂ ಅಂದ್ರೆ 7 ಅಂತಾರೆ. ಅಂದ್ರೆ ಅದು ಎಕ್ಸಲೆಂಟ್ ವಾಟರ್ ನಮಗೆ ಕುಡಿಯೋದಕ್ಕೆ ಅಂತ. 6.5 ಇಂದ 8.5 ವರೆಗೂ pH level ಇದ್ರೆ ಅದು ನಮಗೆ ಕುಡಿಯೋದಕ್ಕೆ ಯೋಗ್ಯವಾದ ವಾಟರ್. 6.5 ಇಂದ 0 ಇದ್ರೆ ಅಸಿಡಿಕ್ ಕಂಟೆಂಟ್ ಜಾಸ್ತಿ ಇರುತ್ತೆ, ಅಂದ್ರೆ ನಮ್ಗೆ ಗ್ಯಾಸ್ಟ್ರಿಕ್ ಬರುತ್ತೆ. ನೀವು ಮೆಟಲ್ ಹಾಕಿದ್ರು ಆ ನೀರಲ್ಲಿ ಕರಗೋದಕ್ಕೆ ಜಾಸ್ತಿ ಚಾನ್ಸ್ ಇರುತ್ತೆ ಅಂತ ವಾಟರ್ ಅದು ಅಂತ. ಅದ್ರ ಮೇಲೆ 8.5 ಜಾಸ್ತಿ ಇದ್ರೆ ಅದನ್ನ ಆಲ್ಕಲಿನ್ ವಾಟರ್ ಅಂತಾರೆ. ಅದು ಸಹ ಕುಡಿಯೋದಕ್ಕೆ ಅಷ್ಟು ಯೋಗ್ಯವಾದದ್ದಲ್ಲ. ಬಟ್ ಈಗ ನಾವು ಟೆಸ್ಟ್ ಮಾಡಿ ನೋಡೋಣ ಯಾವ ವಾಟರ್ ಇದರಲ್ಲಿ ಪಾಸ್ ಆಗುತ್ತೆ ಇಲ್ಲ ಅನ್ನೋದು. ಸೊ ಈಗ ನಮಗೆ ಕಲರ್ ಚೇಂಜ್ ಆಗ್ಬೇಕದು ಯಾವ ಯಾವ ಕಲರ್ ಹೆಂಗ್ ಹೆಂಗ್ ಬರುತ್ತೆ ಅನ್ನೋದ್ರ ಮೇಲೆ pH value decide ಆಗುತ್ತೆ. ನಾನು ನಿಮ್ಗೆ ಈ ಕಲರ್ ಸ್ಕೇಲ್ ಅನ್ನೋದನ್ನ ಇಲ್ಲಿ ಡಿಸ್ಪ್ಲೇ ಮಾಡಿರ್ತೀನಿ, ನೀವು ನೋಡ್ಬೋದು. ನಮ್ಗೆ ಇವಾಗ ಇದರಲ್ಲಿ ಆಕ್ಚುಲಿ ಗ್ರೀನ್ ಬರ್ಬೇಕು. ಗ್ರೀನ್ ಬಂದ್ರೆ ಈ ವಾಟರ್ ಎಲ್ಲ ಎಕ್ಸಲೆಂಟ್ ಅಂತ. ಗ್ರೀನ್ ಅಲ್ದಿರ ಬೇರೆ ಬೇರೆ ಕಲರ್ ಬರ್ತಿದೆ ಅಂದ್ರೆ ಅದ್ರ ಕ್ವಾಂಟಿಟಿ ಕಡಿಮೆ ಆಗ್ತಿದೆ, ಆದ್ರೆ ಅಸಿಡಿಕ್ ಆಗ್ತಾ ಇರುತ್ತೆ, ಇಲ್ಲಾಂದ್ರೆ ಆಲ್ಕಲೈನ್ ವಾಟರ್ ಆಗ್ತಾ ಇರುತ್ತೆ. ಸೊ ಚೆಕ್ ಮಾಡೋಣ. ಬೇಸ್ಡ್ ಆನ್ ಈ ಸ್ಕೇಲ್ ಮೇಲೆ ಹೇಳ್ತಿದ್ದೀನಿ, ನನಗೆ ಗ್ರೀನ್ ಕಲರ್ ಕಾಣಿಸಿದ್ದು ಒಂದು borewell water, ಪರ್ಫೆಕ್ಟ್ ಗ್ರೀನ್ ಅಂತ ನನಗೆ ಅನ್ಸಿದ್ದು. ಅದಾದ್ಮೇಲೆ ಈ bindu ಸ್ವಲ್ಪ ಗ್ರೀನ್ ಇದೆ, ಮಿಕ್ಕಿದ ಯಾವುದು ಅಷ್ಟು ಗ್ರೀನ್ ಅನ್ಸಿಲ್ಲ. ಇದೊಂದು bindu ಸ್ವಲ್ಪ ಇರ್ಬೋದು, ಜೀರೋ ಇದೆ. bisileri ಕೂಡ ಸ್ವಲ್ಪ ಗ್ರೀನ್ ಅಲ್ಲಿ ಇದೆ, ಬಟ್ ಕಂಪ್ಲೀಟ್ ಗ್ರೀನ್ ಅಲ್ಲ. ಸೊ ನನ್ನ ಪ್ರಕಾರ ಪರ್ಫೆಕ್ಟ್ ಕುಡಿಯೋದಕ್ಕೆ ಕಂಪ್ಲೀಟ್ ಆಗಿ ಯೋಗ್ಯ ಅಂದ್ರೆ ಒಂದು ಈ borewell water as per pH value. Next ಬಂದ್ಬಿಟ್ಟು ಈ bindu ಸ್ವಲ್ಪ ಇದೆ, ಬಟ್ ಅದಕ್ಕಿಂತ ಒಂಚೂರು ಕಡಿಮೆ ಅಂದ್ರೆ ನಾನು ಹೇಳಿದ್ನಲ್ಲ 6.5 to 8.5 ವರೆಗೂ ನಾವು ಕುಡಿಬೋದು ಅಂತ. ಆ ತರ ಸ್ವಲ್ಪ ಯೆಲ್ಲೋಯಿಶ್, ಒಂಥರ ಲೈಟ್ ಗ್ರೀನ್ ಯೆಲ್ಲೋಯಿಶ್ ಇರುತ್ತಲ್ಲ ಆ ತರ ವಾಟರ್. ಅದು ಬಂದ್ಬಿಟ್ಟು ಇದು aura.
aura ದಲ್ಲಿ 6 pH ತೋರಿಸ್ತಿದೆ. ಇಲ್ಲಿ ಕೊಟ್ಟರೆ ನನ್ನ ಹತ್ರ ಇರೋ ಸ್ಕೇಲ್ ಪ್ರಕಾರ ನಿಮ್ಮ ಸ್ಕೇಲ್ ಅನ್ನೋದು ನಾನು ಡಿಸ್ಪ್ಲೇ ಮಾಡ್ತೀನಿ. aura ಇದೊಂದು ಸ್ವಲ್ಪ ಕುಡಿಬೋದು. ನೆಕ್ಸ್ಟ್ ಇದು bisileri, ಇದು ಯಾವುದೋ ಸ್ವಲ್ಪ ಲೈಟಾಗಿ ಬ್ಲೂ ಆಗಿನೇ ಕಾಣಿಸ್ತದೆ. ಅಂಡ್ ಇವೆರಡು ಕೂಡ, ಇದು ಲೈಟ್ ಎಲ್ಲೋ ಅಲ್ವಾ, ಇದು ಯಾವುದು 5 ರುಪೀಸ್ ಕಾಯಿನ್ ತರ್ತೀವಲ್ಲ, ಇದು ಆರೆಂಜ್ ಇದೆ. ಸಿ, ನೀವು ಅಬ್ಸರ್ವ್ ಮಾಡಿ, ಇದೇ ನೀರನ್ನ ಮಡಿಕೆಯಲ್ಲಿ ಇಟ್ಟಿರೋದು, ಇದಕ್ಕೂ ಇದಕ್ಕೂ ಸಹ ಕಲರ್ ವೇರಿಯೇಷನ್ ಇದೆ. ಇದು ನನಗೆ ಸ್ವಲ್ಪ ಲೈಟಿಶ್ ಎಲ್ಲೋ ತರ ಕಾಣಿಸ್ತದೆ, ಬಟ್ ಇದು ಆರೆಂಜ್. ಇದು ಆರೆಂಜ್ ಅಂದ್ರೆ ಅಷ್ಟು ಕುಡಿಯೋದಕ್ಕೆ ಯೋಗ್ಯವಾದ ನೀರಲ್ಲ ಅಂತ. ಯಾಕಂದ್ರೆ 5 pH ಇದೆ. 5 pH ಇದ್ರೆ ಆರೆಂಜ್ ತೋರಿಸುತ್ತೆ. ನಾವು ಡೈಲಿ ಕುಡಿಯೋದು ಇದೇ ನೀರು. 5 ರುಪೀಸ್ ಕಾಯಿನ್ ಹಾಕಿ 20 ಲೀಟರ್ ಅಥವಾ 25 ಲೀಟರ್ ತಗೊಬರ್ತೀವಿ. ಈ ನೀರು ಕುಡಿಯೋದಕ್ಕೆ ಅಷ್ಟು ಯೋಗ್ಯವಾಗಿಲ್ಲ ಅಂತ pH value ಹೇಳ್ತದೆ. ನೆಕ್ಸ್ಟ್ ಇದು ಗ್ರೀನ್, ಚೆನ್ನಾಗಿರುವಂತ ನೀರು. ಇದು ಕೂಡ ಗ್ರೀನ್. ಅಂಡ್ ಇದು ಬ್ಲೂ. ಬ್ಲೂ ಅಂದ್ರೆ 8 pH. So ಇದು ಸಹ ಕುಡಿಬೋದು ಅಂತಾನೆ ಅರ್ಥ ಬರುತ್ತೆ. ಬಟ್ ನಾ ಹೇಳ್ತೀನಲ್ಲ, ಪರ್ಫೆಕ್ಟ್. ಇದು ನೋಡಿ, ಎಲ್ಲದಕ್ಕಿಂತ ಜಾಸ್ತಿ ಇಂಪ್ರೆಸ್ ಮಾಡಿದ್ದು ಇದು. 1 ರೂಪಾಯಿ ಕೊಡೋದ್ ಬೇಕಿಲ್ಲ. ಬೋರ್ವೆಲ್ ನೀರು ಪ್ಯೂರ್ ಗ್ರೀನ್ ತರ ಕಾಣಿಸ್ತದೆ. ಸೊ ಇದ್ರ ಮೇಲೆ ನೀವು ಅರ್ಥ ಮಾಡ್ಕೊಳ್ಳಿ, ನೀವು ಒಂದ್ಸರಿ ಕ್ಯಾಲ್ಕುಲೇಟ್ ಮಾಡ್ಕೊಳ್ಳಿ. ನಾನು ಹೇಳೋದೇನಂತಂದ್ರೆ, ಇವತ್ತು ಇಂಡಿಯಾದಲ್ಲಿ 50% ಮೇಲೆ ಫೇಕ್ ನ್ಯೂಸೇ ಹರಿದಾಡ್ತದೆ. ಸೊ ಯಾರ್ಯಾರ ಬಿಸ್ನೆಸ್ ಅವ್ರದ್ದು. ನೀವು ನಾನು ಹೇಳಿದ್ದನ್ನು ನಂಬಬೇಕು ಅಂತ ನಾನು ಹೇಳಲ್ಲ, ನೀವು ಒಂಚೂರು ಸ್ಟಡಿ ಮಾಡಿ. ನಿಮ್ಮ ಲೈಫ್ ಇದು, ಪ್ರತಿನಿತ್ಯ ಕುಡಿತೀರಾ, ಮೂರತ್ತಲ್ಲ ಎಷ್ಟು ಸತಿ ಯಾವಾಗ ಬೇಕಂದ್ರೆ ಅವಾಗ ಕುಡಿತೀರಾ, ನಿಮ್ಗೆ ದಾಹ ಆದಾಗೆಲ್ಲ ಕುಡಿತೀರಾ. ಈ ನೀರ್ ಬಗ್ಗೆ ಮಿನಿಮಮ್ ನಾಲೆಜ್ ನಿಮಗಿರೋದು ಉತ್ತಮ. ನಾನು ಟೆಸ್ಟ್ ಮಾಡಿದ್ದೀನಿ, ನನಗನ್ಸಿದ್ದನ್ನು ನಾನು ಹೇಳಿದ್ದೀನಿ. ತಪ್ಪಿದ್ರೆ ದಯವಿಟ್ಟು ಕಮೆಂಟ್ ಅಲ್ಲಿ ತಿಳಿಸಿ, ಇಂಥದ್ದೊಂದು ಮಿಸ್ಟೇಕ್ ಮಾಡಿದ್ಯಾ ಅಂತ. ನಾನು ತಿಳ್ಕೊತೀನಿ, ಇಬ್ರು ಸಹ ತಿಳ್ಕೊಳ್ಳೋಣ. ಕಮೆಂಟ್ ಸೆಕ್ಷನ್ ಅಲ್ಲಿ ಮಿಸ್ ಮಾಡ್ತೀರಾ ಕಮೆಂಟ್ ಮಾಡಿ. ಅಂಡ್ ನನಗೆ ಇದಿಷ್ಟು ಸೆಟಪ್ಗೆ ಹೆಚ್ಚು ಕಮ್ಮಿ 320 ಅಥವಾ 350 ರುಪೀಸ್ ಒಳಗಡೆ ಆಯ್ತು ಕಂಪ್ಲೀಟ್ ಇದಿಷ್ಟು. ಇದೆಲ್ಲ ನನ್ನ ಪ್ರಕಾರ ಒಂದು 150ಗೆ ಸಿಕ್ಬಿಡುತ್ತೆ ನೀವು TDS check ಮಾಡಬೇಕು ಅಂತಂದ್ರೆ. ಇವನು ಅಷ್ಟೇ ಹೆಚ್ಚು ಕಮ್ಮಿ 150 170ಗೆಲ್ಲ ಸಿಗ್ಬೋದು. ಅರೌಂಡ್ ಒಂದು 350 ಇಟ್ಕೊಂಡ್ರೆ ನಿಮ್ಮ ಮನೆ ಹತ್ರ ಇರುವಂತ ನೀರನ್ನ ನೀವು ಚೆಕ್ ಮಾಡ್ಬೋದು. ನಾನು ಇದಿಷ್ಟು ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಅಂಡ್ ಇದಕ್ಕೆ ಪಾರ್ಟ್ 2 ಬರುತ್ತೆ. ಪಾರ್ಟ್ 2 ಅಲ್ಲಿ ಸ್ಪ್ರೈಟು, ಥಮ್ಸ್ ಅಪ್, ಮೌಂಟೇನ್ ಡ್ಯೂ ಅವುಗಳನ್ನು ಚೆಕ್ ಮಾಡಬೇಕು ಅನ್ಕೋತೀನಿ. ಜೊತೆಗೆ ಒಂದು ತೆಂಗಿನಕಾಯಿ ಇಟ್ಬಿಟ್ಟು. ಸೊ ಮಿಸ್ ಮಾಡ್ಕೋಬೇಡಿ, ಅದನ್ನ ಸಹ ನೋಡಿ. ಯಾಕಂದ್ರೆ ಅವು ಕೂಡ ಸ್ಟೇಟಸ್ ಸಿಂಬಲ್ ಆಗ್ಬಿಟ್ಟಿದೆ. ಇವತ್ತು ಯಾರಾದ್ರೂ ಮನೆಗೆ ಬಂದ್ರೆ ಅವುಗಳನ್ನೇ ಕೊಡಕ್ ನೋಡ್ತಾರೆ. ಸೊ ಈಗ ನೋಡೋಣ ನೆಕ್ಸ್ಟ್ ವಿಡಿಯೋದಲ್ಲಿ ಅವುಗಳಲ್ಲಿ TDS ಎಷ್ಟಿದೆ, pH ಏನಾಗುತ್ತೆ ಅಂತ. ಸೊ ಈ ವಿಡಿಯೋಗೆ ಇದಿಷ್ಟು. ನನ್ನ ಪ್ರಯತ್ನ ನಿಮಗಿಷ್ಟ ಆದ್ರೆ, ನಿಮಗೆ ಉಪಯೋಗ ಆಗಿದೆ ಅಂತಂದ್ರೆ ದಯವಿಟ್ಟು ಸಬ್‌ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ, ತಂದೆ ತಾಯಿಗಳಿಗೆ, ಫ್ಯಾಮಿಲಿಗಳಿಗೆ ಈ ವಿಡಿಯೋನ ದಯವಿಟ್ಟು ಶೇರ್ ಮಾಡಿ. ನನ್ನ ಕಷ್ಟಕ್ಕೆ ಒಂದು ಚಿಕ್ಕ ವ್ಯಾಲ್ಯೂನ ಆಡ್ ಮಾಡಿ. ಈ ವಿಡಿಯೋ ಕೊನೆವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು.